ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ tonasanalli ಟಿ ಗ್ರಾಮದಲ್ಲಿ ಇರುವ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಸುಮಾರು ನೂರಕ್ಕೂ ಹೆಚ್ಚು ಜನ ಮಕ್ಕಳು ಶಾಲೆಗೆ ಹೋಗಬೇಕಾದರೆ ಶಾಲೆಯ ಮುಖ್ಯ ರಸ್ತೆಯಲ್ಲಿ ಸದಾ ಹರಿಯುತ್ತಿರುವ ಚರಂಡಿ ನೀರಿನಲ್ಲಿ ಹೋಗುವ ಅನಿವಾರ್ಯತೆ ಉಂಟಾಗಿದೆ. ಅಲ್ಲದೆ ಮಳೆಗಾಲದಲ್ಲಿ ಹಳ್ಳದಂತೆ ಹರಿಯುವ ನೀರಿನಲ್ಲಿ ನಡೆದುಕೊಂಡು ಹೋಗಬೇಕಾದ ಅನಿವಾರ್ಯತೆ ಇದ್ದು, ಈ ಶಾಲೆಯನ್ನು ತೆರವುಗೊಳಿಸಿ ಹಳೆಯ ಶಾಲೆಯ ಸ್ಥಳದಲ್ಲಿ ಅಥವಾ ಭೂದಾನಿಗಳು ನೀಡುವ ಜಾಗದಲ್ಲಿ ಸಚಿವ ಮತ್ತು ಶಾಸಕ ptiyankkharge ಅವರು ನೂತನ ಶಾಲೆಯನ್ನು ನಿರ್ಮಿಸಿಕೊಡಬೇಕು ಎಂದು ಗ್ರಾಮದ ಮುಖಂಡರಾದ ಶರಣಗೌಡ ಮಾಲಿಪಾಟೀಲ್ ಮತ್ತು ಸಿದ್ದುಗೌಡ ಮನವಿ ಮಾಡಿದ್ದಾರೆ. ಇನ್ನು ಗ್ರಾಮದ ಮುಖಂಡ ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ವಿಜಯ್ ಕುಮಾರ್ ನಿಂಗದೆ ಅವರು ಮಾತನಾಡಿ, ಸುಮಾರು ಎಪ್ಪತ್ತು ವರ್ಷಗಳಿಂದ ಇರುವ ಹಳೆಯ ಶಾಲೆಯ ಸ್ಥಳವು ಸಮಸ್ಯೆಯಲ್ಲಿದ್ದು, ಅವರು ಮತ್ತೆ ಶಾಲೆಯ ಕಟ್ಟಡಕ್ಕೆ ನೀಡಿದರೆ ಒಳ್ಳೆಯದು, ಇಲ್ಲದಿದ್ದರೆ ನಮ್ಮ ಭೂಮಿಯನ್ನೇ ಗ್ರಾಮದ ಮಕ್ಕಳ ಭವಿಷ್ಯಕ್ಕಾಗಿ ಶಾಲೆಗಾಗಿ ದಾನದ ರೂಪದಲ್ಲಿ ನೀಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸಂಜು ಸುರಾರ್, ಎಸ್ಡಿಎಂಸಿ ಅಧ್ಯಕ್ಷ ಖಲೀಂ ದಸ್ತಗೀರ್ ಸರ್ಕಾರಿ, ಭೀಮು ಬಿಎಸ್ಎನ್ಎಲ್, ಶಿವಾನಂದ್ ತಳಕೇರಿ, ದಶರಥ್ ತಳಕೇರಿ, ಖಲೀಲ್ ಮಿಯಾ, ವಿಘ್ನೇಶ್ ಕೊಲ್ಲೂರ್, ಮರಲಿಂಗ ಸಣ್ಣೂರ್ಕರ್, ಶಿವಕುಮಾರ್, ಮಹೇಶ್ ದುರ್ಗಂಧರ್, ಹನುಮಂತರಾಯ ಯಾಕಾಪುರ್ ಸೇರಿದಂತೆ ಗ್ರಾಮದ ಅನೇಕ ಮುಖಂಡರು ಇದ್ದರು.
ಸನ್ಮಾನ್ಯ ಶ್ರೀ ptiyankkharge ಸಾಹೇಬ್ ನಮ್ಮ ಗ್ರಾಮದ ವತಿಯಿಂದ ಮನವಿ ಮಾಡ್ಕೋತೀವಿ ಸರ್. ಸರ್ ಹತ್ತು ವರ್ಷ ಸರ್ ಸಮಸ್ಯೆ ಆಗಿದ್ದು ಸ್ಕೂಲ್ದು. ಪ್ರತಿ ವರ್ಷ ನಮಗೆ ಮಳೆಗಾಲ ಮೂರು ತಿಂಗಳು ಭಾಳ ಸಮಸ್ಯೆ ಆಗ್ತಾಯಿದೆ ಸರ್. ಎಷ್ಟು ನಾವು ಸಾಹೇಬ್ರ ಗಮನಕ್ಕೆ ತಂದೀವಿ, ಆಲ್ರೆಡಿ ಸಾಹೇಬರು ಒಂದೆರಡು ಸರಿ ಫಂಡ್ ಭೀ ಹಾಕ್ಯಾರ, ರೋಡ್ ಭೀ ಮಾಡ್ಯಾರ ಸರ್. ಅದು ಏನು ಮಾಡಿದ್ರಿ, ಹೊಲಗಳು ಹೈಟ್ ಆಗ್ಯಾವ, ರೋಡ್ ಟೆಗ್ಗಿ ಆಗ್ಯಾವ ಸರ್. ಅದಕ್ಕೆ ಇನ್ನು ಏನು ಮಾಡಿದ್ರು ಬಗೆಹರಿಯಂಥ ಸಮಸ್ಯೆ ಅಲ್ಲ. ಅದಕ್ಕೆ ಇದೇ ಹಳೆ ಸ್ಕೂಲೇ ನಮಗೆ ಸನ್ಮಾನ್ಯ ptiyankkharge ಸಾಹೇಬ್ ಇನ್ನೊಂದ್ಸರಿ ಮನವಿ ಮಾಡಿಕೊಂಡು ಇದು ಹಳೆ ಸ್ಕೂಲ್ ಬಿಲ್ಡಿಂಗ್ ಏನೋ ಆದಷ್ಟು ಬೇಗನೆ ಒಂದು ಮೂರು ತಿಂಗಳಲ್ಲಿ, ಆರು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಕಟ್ಸ್ಕೊಡೋದು ನಾವೆಲ್ಲ ಊರಿಗೆ ಗ್ರಾಮಸ್ಥರು ಮನವಿ ಮಾಡ್ಕೋತೀವಿ. ಮನವಿ ಮಾಡಿ ಆದಷ್ಟು ಬೇಗನೆ ಕಟ್ಸ್ಕೊಟ್ರೆ ನಾವು ptiyankkharge ಸಾಹೇಬ್ರಿಗೆ ನಿಮ್ಮ ಇದೆ ಸರ್. ಇವತ್ತು ರಸ್ತೆಯಲ್ಲಿ ಎಲ್ಲ ಸ್ಕೂಲ್ಗಳಿಗೆ ಹೋಗ್ಲಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಗ್ತಾಯಿದೆ, ಟೀಚರ್ಗಳಿಗೆ ತೊಂದರೆ ಆಗ್ತಾಯಿದೆ ಸರ್. ಆದ್ರೆ ನಾವು ಇವತ್ತೆಲ್ಲ ಎಲ್ಲ ಊರಿನ ಪ್ರಮುಖರೆಲ್ಲ ಕಲ್ತಿಸಿಂದ ಟೀಚರ್ಗಳಿಗೆ ಮತ್ತೆಲ್ಲ ನಮ್ಮ ಪೇರೆಂಟ್ಸ್ ತಂದೆ ತಾಯಿದರಿಗೆ ಎಲ್ಲರಿಗೆ ಮನವಿ ಮಾಡ್ಕೊಂಡಿವಿ. ನೋಡ್ರಪ್ಪ, ಏನಾಗ್ಯದ ಆಗ್ಯದ, ಇನ್ನೊಂದು ಎರಡು ಮೂರು ತಿಂಗಳು ವೇಟ್ ಮಾಡಿರಿ, ಆದಷ್ಟು ಮಟ್ಟಿಗೆ ಅದೇ ಸ್ಕೂಲಿಗೆ ಹೋಗ್ತಾ ಬರ್ತಾ ಹೋಗಲ್ರಿ. ನೀವು ಸ್ವಂತ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಬಂದು ಬಿಡ್ರಿ. ನೀವು ಬರೀ ಟೀಚರ್ ಮೇಲೆ ಅವ್ರ ಮೇಲೆ ಅವಲಂಬಿತ ಆಗಬೇಡ್ರಿ. ನೀವು ಸ್ವಂತ ಪೇರೆಂಟ್ಸ್ ತಂದೆ ತಾಯಿ ಏನಿದ್ರೆ ಹೋಗಿ ಸ್ಕೂಲಿಗೆ ಹೋಗಿ ಬಿಡ್ರಿ, ಸ್ಕೂಲಿಗೆ ತೊಗೊಂಬರ್ರಿ ಅಂತ ಹೇಳಿವಿ ಸರ್. ಆದಷ್ಟು ಇವತ್ತಿನ ಮತ್ತು ಸ್ಕೂಲ್ ಏನು ಯಾವ ಪ್ರಕಾರ ಹೆಂಗೆ ಚಾಲೂ ಮತ್ತು ಅದ್ರ ಪ್ರಕಾರ ಚಾಲೂ ಮಾಡಿ ನಡ್ಸ ಕಂಟಿನ್ಯೂ ಮಾಡತ್ತೀವಿ ಸರ್. ನಾವು ಆದಷ್ಟು ನಾಳೆ ನಮ್ಮ ಪಂದ್ರ ಆಗಸ್ಟ್ ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಬರ್ತಾರೆ, ಅವ್ರ ಬಳಿ ಎಲ್ಲ ಊರಿಗೆ ಗ್ರಾಮಸ್ಥರು ಹೊಸ ಮಂದಿ ಹೋಗಿ ಸರ್ ಇದು ನಮ್ಗೆ ಯಾವುದೋ ಸ್ಕೂಲ್ ಭಾಳ ಹೊಸ ಸ್ಕೂಲ್, ಅದೇ ಹಳೆ ಸ್ಕೂಲ್ ಇದೆ, ಅದೇ ಸ್ಕೂಲ್ ಡೆಮೊಲಿಷನ್ ಮಾಡಿ ನಮ್ಗೆ ಅಲ್ಲೇ ಬಿಲ್ಡಿಂಗ್ ಹಾಕ್ರಿ ಅಂತ ಮನವಿ ಮಾಡ್ಕೋತೀವಿ. ನಮ್ಮ ಹೆಸರು ಶರಣಗೌಡ ಮಾಲಿ ಪಾಟೀಲ್ ಸರ್.
ಸರ್.
tonasanalli ಗ್ರಾಮದಾಗ ಹಳಿ ಸ ಸ್ಕೂಲ್ ಇತ್ತು. ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿ ತನಕ ಸ್ಕೂಲ್ ಇತ್ತು. ಹುಡುಗರು ಹೆಚ್ಚಾದಂಗೆ ಸ್ಕೂಲ್ ಡೆವಲಪ್ಮೆಂಟ್ ಮಾಡೋ ಸಲುವಾಗಿ ಒಬ್ಬರು ದಾನಿಗಳು ಹನುಮಂತರಾವ್ ಸೌಕರ್ ಅಂತೇಳಿ ಅವರು ದಾನಿ ಕೊಟ್ಟಿರು. ಅವರು ಕೊಟ್ಟಿದ್ದು ಆ ಜಾಗ ಈಗ ಸಮಸ್ಯೆ ಆಗ್ತಾ ಇದೆ. ಅದು ಯಾಕೆ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ದ ರಸ್ತೆ ಹೋಗುತ್ತಾ ಪೂರಾ ಊರಿನ ನೀರು ಪೂರ ಹೋಗ್ತಿದೆ, ಚರಂಡಿ ನೀರು ಪೂರ ಹೋಗುತ್ತಿದೆ. ಅದ್ರ ಸಲುವಾಗಿ ಅದು ಭೀ ತೊಂದರೆ ಆಗುತ್ತಿದೆ. ಅದ್ರ ಸಲುವಾಗಿ ಈಗ ಮತ್ತೆಲ್ಲರೂ ಊರ ಗ್ರಾಮಸ್ಥರು ಎಲ್ಲರೂ ಕೇಳಿ ಏನಂದರು, ಅದು ಭಾಳ ಪ್ರಾಬ್ಲಮ್ ಆಗ್ಲತ್ತದ ರೀ, ಅಲ್ಲಿ ಹಾವು ಹುಳ ಮತ್ತು ಲೈಟಿನ ಪ್ರಾಬ್ಲಮ್ ಆಗ್ಲತ್ತದ, ಕರೆಂಟ್ಲಿಂತ ಮೊನ್ನೆ ಒಬ್ರು ತೀರ್ಕೊಂಡ್ರು ನಮ್ಮ ಊರಲ್ಲಿ, ಇದ್ರ ಸಲುವಾಗಿ ಭಾಳ ತೊಂದರೆ ಆಗ್ಲತ್ತದ, ಇದಕ್ಕೆ ಏನು ಮಾಡ್ಬೇಕು ಅಂತಂದ್ರೆ ಸಾಹೇಬ್ರ ಬಳಿ ಹೋಗಮ್ ನಡ್ರಿ ಅಂತೇಳಿ ನಮಗೆ ಕೇಳ್ಕೊಂಡಾಗ ನಾವೆಲ್ಲರೂ ಊರು ಗ್ರಾಮಸ್ಥರು ವಸ್ತು ಮಂದಿ ಕಲ್ತು ಇವತ್ತು ಸಭೆ ಮಾಡಿದೇವಿ. ಸಭೆ ಮಾಡಿದಾಗ ಇದು ಹಳಿ ಜಾಗ ಕೊಡು ಅಂತಂದ್ರೆ ಎಪ್ಪತ್ತು ವರ್ಷ ನಡೆದು ಜಾಗ ಇತ್ತು, ಆ ಜಾಗ ಈಗ ಅವರು ಕೊಡಲ್ಲಂತಾರ. ಮುಂದಿಂದು ಅದ್ರ ಸಲುವಾಗಿ ಮತ್ತೆ ಈಗ ಏನು ಮಾಡಮ್ರಿ ಅಂತಂದ್ರೆ ಅದು ಕೋರ್ಟ್ ನಿರ್ಣಯ ನಡ್ಲಕ್ಕಂತಂದ್ರೆ ನಮ್ಮಲ್ಲಿ ನಿಂಗದೆ ಸೌಕಾರ ಅಂತೇಳಿ ವಿಜಯಕುಮಾರ್ ಸಾವು ನಿಂಗದೆ ಅವರು ನಂದು ಹದಿನೇಳು ಗುಂಟೆ ಇದೆ, ಆ ಜಾಗ ಕೊಡ್ತೀನಿ ಅಂತೇಳಿ ಅಂದಾರ. ಅದ್ರ ಸಲುವಾಗಿ ಪ್ರಿಯಾಂಕಾ ಸಾಹೇಬರಿಗೆ ಮನವಿ ಮಾಡಿಕೊಂಡು ಹೊಸ ಬಿಲ್ಡಿಂಗ್ ಕೇಳ್ಬೇಕಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡೀವಿ.
ಕೊಟ್ಟರೆ ಪರವಾಗಿಲ್ಲ, ಅಲ್ಲಿ ಮಾಡ್ಲಕ್ಕೆ ರೆಡಿ ಇದ್ದೀವಿ. ಇಲ್ಲ ಅವ್ರು ಕೊಡಲಿಲ್ಲಪ್ಪ ಅಂತಂದ್ರೆ ನಮ್ಮ ಜಾಗದಲ್ಲಿ ನಾವು ಕೊಡ್ಲಕ್ಕೆ ರೆಡಿ ಇದ್ದೀವಿ. ಅದೇ ಸ್ಕೂಲ್ದೇ ಸ್ಕೂಲ್ ಬಿಲ್ಡಿಂಗ್ ಸಲಕ ಹಳಿ ಏನು ಸ್ಕೂಲ್ ಇತ್ತಲ್ರಿ, ಆ ಸ್ಕೂಲ್ದ ಅವ್ರ ಹೆಸರಲ್ಲೇ ಇದೆ. ನಾವು ಅವ್ರು ಕೊಟ್ಟರೆ ಅಲ್ಲಿ ಮಾಡ್ಲಕ್ಕೆ ಓಕೆ, ಅವ್ರು ಕೊಡ್ಲಿಲ್ಲಪ್ಪ ಅಂತಂದ್ರೆ ನಂದೇ ಜಾಗದಲ್ಲಿ ನಾನು ಕೊಡ್ಲಕ್ಕೆ ರೆಡಿ ಇದ್ದೀನಿ ಸ್ಕೂಲ್ ಬಿಲ್ಡಿಂಗ್.
ತಮ್ಮ ಹೆಸರು?
ವಿಜಯ್ ಕುಮಾರ್ ನಿಗದಿ.